ಮನಿ ಸಿಗ್ತಾ ಇಲ್ಲ, ಕಲೆಕ್ಷನ್ ಆಗ್ತಾ ಇಲ್ಲ. ಮ್ಯಾನೇಜರ್ ನೋಡಿದ್ರೆ ಅವಾಗ ಫೋನ್ ಮಾಡಿ ಕಲೆಕ್ಷನ್ ಆಗ್ಬೇಕಂತ ಹೇಳೋಣ. ಮಾಡಿದ ಮ್ಯಾನೇಜರ್ ಮತ್ತೆ ಅವನು. Hello sir. ಇಲ್ಲ ಸರ್, ಮನಿ ಸಿಕ್ಕಿದೆ ಸರ್, ಕ್ಲಿಯರ್ ಮಾಡ್ತೀನಿ ಸರ್ ಇವತ್ತು ಸಾಯಂಕಾಲ ಮಟ್ಟ. ಇವತ್ತು ಬನ್ನಿ ಸರ್. ಎರಡು ಕ್ಲಿಯರ್ ಆಗುತ್ತೆ ಸರ್ ಕಲೆಕ್ಷನ್. ಹ್ಞೂ ಸರ್. ಇಲ್ಲ ಇಲ್ಲ ಸರ್, ಮಾಡ್ತೀನಿ ಸರ್.
ಅಯ್ಯವ್ವ, ಸಂಘದ ಸಾರ್ ಬಂದ್ರು.
ಯಾರಿದ್ದೀರಾ ಮನೆಗ? ಸಂಘದವ್ರು ಬಂದಿರು, ಬ್ಯಾಂಕ್ನವ್ರು ಬರ್ರಿ.
ಸಂಘದ ಸಾರ್ ಬಂದ್ರು, ಸಂಘದ ಸಾರ್ ಬಂದ್ರು, ಸಂಘದ ಸಾರ್ ಬಂದ್ರು.
ಏ, ಎದಕ್ ಒದರಾಕತ್ತೀವಿ?
ರೀ, ಸಂಘದ ಸಾರ್ ಬಂದಾರ, ಎದ್ದೇಳ್ರಿ.
ಆಯ್ತು ಆಯ್ತು, ಅವ್ರು ಕುಂದ್ರಸ್, ನಾ ಬರ್ತೀನಿ.
ಬರ್ರಿ ಸರ್, ಕುಂದ್ರಿ.
ಏನಮ್ಮ ಪಾರ್ವತಮ್ಮ, ಫೋನ್ ಮಾಡಿದರೆ ಫೋನ್ ಎತ್ತಲ್ಲ. ಕಂತು ಕಡೆ ಯಾರು ಕಟ್ಟಬೇಕು? ಒಂದು ತಿಂಗಳ, ಹೋದ ತಿಂಗಳನ್ನು ಕಂತು ಕಟ್ಟಿಲ್ಲ, ಈ ತಿಂಗಳನ್ನು ಕಂತು ಕಟ್ಟಿಲ್ಲ. ದಿನಾ ಕಾಲ್ ಮಾಡಕತ್ತೀನಿ, ಕಾಲ್ ಎತ್ತಾ ಇಲ್ಲ ನೀನು. ಹೋದ ತಿಂಗಳದ್ದು ಕಂತು ಬಂದಿಲ್ಲ, ಈ ತಿಂಗಳದ್ದು 3 ತಿಂಗಳದ್ದು ಟೋಟಲ್ ಡ್ಯೂ ಇದೆ. 3 ತಿಂಗಳದ್ದು ಕಂತು ಇವತ್ತು ಕ್ಲಿಯರ್ ಆಗ್ಬೇಕಮ್ಮ ನನಗೆ. ಇವತ್ತು ಕ್ಲಿಯರ್ ಆಗಲೇಬೇಕು ನನಗೆ. ಬೇಗ ಕ್ಲಿಯರ್ ಮಾಡಿ ಕೊಡಿ, ನಾ ಬೇರೆ ಕಲೆಕ್ಷನ್ಗೆ ಹೋಗ್ಬೇಕು. ನೀವು ಕಸ್ಟಮರ್ ಸರಿಗಿಲ್ಲ ನೀವು. ಇಟ್ಟಿಟ್ಟು ಫೋನ್ ಮಾಡೋಕ್ಕಾಗಲ್ಲ ನಮಗೆ. ಇವತ್ತು ಕ್ಲಿಯರ್ ಆಗಿ ಬೇಗ, ನನಗೆ ಬೇರೆ ಕಡೆ ಹೋಗ್ಬೇಕು. ಕ್ಲಿಯರ್ ಮಾಡಿಕೊಡಿ ನನಗೆ ಬೇಗ.
ಇಲ್ಲ ಸರ್, ದುಡಿಮೆ ಇಲ್ಲ, ಏನಿಲ್ಲ. ನಮ್ಮ ಯಜಮಾನ್ರು ಮಕ್ಕಂದಾರೆ, ನೆಕ್ಸ್ಟ್.
ಏ ಇಲ್ಲಮ್ಮ, ಆಗಲ್ಲ. ಯಜಮಾನ್ರ ಮಕ್ಕೊಂಡಾರಂದ್ರೆ ಎದ್ದೇಳಿಸ್ರಿ ಅವರಿಗೆ. ಇಲ್ಲಿ ಎರಡೆರಡು ತಿಂಗಳ ಕಂತು ಬಿಡೋಕೆ ಏನಿದು? ನಮ್ಮ ಮ್ಯಾನೇಜರ್ ಬೈತಾರೆ ಮೇಲ್ಗಡೆಯಲ್ಲಿ. ನನಗೆ ಆಗಲ್ಲಮ್ಮ. ಮಕ್ಕಂದಾರ ಎಬ್ಸ್ರಿ ಅವರಿಗೆ, ಕ್ಲಿಯರ್ ಮಾಡಿ ನನಗೆ ಬೇಗ. ನೀವು ನೀವು ನಾಟಕ ಮಾಡಿದ್ರೆ ನಡೆಯಲ್ಲ, ಕ್ಲಿಯರ್ ಮಾಡಿರಿ ನೀವು.
ನೋಡಿ ಸರ್, ನೋಡಿ ಸರ್, ಅಷ್ಟು ರಿಕ್ವೆಸ್ಟ್ ಮಾಡೋದು, ನೋಡಿ ಸರ್, ನೋಡಿ ಸರ್, ನೋಡಿ ಸರ್.
ಸರಿ ಜೊತೆಗೆ ಏನು ಮಾಡ್ತಾ ಇದ್ದೀನಿ? ಕ್ಲಿಯರ್ ಮಾಡಿ ನನಗೆ ಬೇಗ. ಕರ್ಸಮ್ಮ.
ಸರ್, ನೋಡಿ ಸರ್, ನಮ್ಮ ಯಜಮಾನ್ರು ಮಕ್ಕಂದಾರೆ, ನೋಡಿ ಸರ್, ನೋಡಿ ಸರ್.
ಏ ನೀವು, ಏ ನೀವು.
ಏ, ನೀವಂತ ಕಸ್ಟಮರ್ ರೀ, ನಿಮ್ಮ ಹೆಂಡತಿಗೆ ಬೈರಿ ಮೊದಲು. ನಿಮ್ಮ ಹೆಂಡತಿ ತಪ್ಪು ಹಿಡ್ಕೊಂಡ್ ಮಾಡಿ ಕಂತು ಬೇಡ, ಏನು ಮಾಡಿ ನಡಿ, ಹೋಗ್ತೀನಿ ನಾನು.
ಸಂಘನ್ ಬರ್ಲಿ ಅವನು. ಯಾವ ಸೊಳ ಮಗ ಅವ್ನು ಬಂದಿದ್ದು? ಬರ್ಲಿ ಅವನು. ಆಯ್ತು, ನಾನು ಅವನಿಗೆ. ನೀ ಏನ್ ಮಾಡಕತ್ತಿದ್ದಿ? ಹಾ, ಏನ್ ಮಾಡಕತ್ತಿದ್ದಿ ಹೇಳಿ. ಹೋಗಿ ನಾನು ಬಿಡ್ರಿ ಬಿಡ್ದೇವೆ. ಹಾ? ಹಾ?
ಗಂಡ ಹೆಂಡತಿ ಜಗಳ ಹಚ್ಚಿತ್ತು.
ಹಾ? ಬರ್ಲಿ ಅವನ ಸೊಳ ಮಗನ. ಏನೇನ್ ಏನ್ ಮಾಡಕತ್ತಿದ್ದಿ? ಹಾ?
ಸಂಸಾರ ಅವನ ಜೊತೆನೆ ಮಾಡ್ಬೇಕು ಇವಾಗ. ನಾಳೆ ಅಂತ ಅವ್ನು ಬರ್ಲಿ ಅವನು. ಹಾ?